ಸೀರಾಕನು ಬರೆದ ಗ್ರಂಥ ಅಧ್ಯಾಯ ಎರಡು ವಾಕ್ಯ ಒಂದರಿಂದ ಎರಡು ಮಗನೇ ದೇವರ ಸೇವೆ ಮಾಡಲು ಬಯಸುವಿಯೋ ಹಾಗಾದರೆ ಶೋಧನೆಗಳನ್ನೆದುರಿಸಲು ನಿನ್ನ ಆತ್ಮವನ್ನು ಸಿದ್ಧಪಡಿಸಿಕೊ ನಿನ್ನ ಹೃದಯದಲ್ಲಿರಲಿ ಪ್ರಾಮಾಣಿಕತೆ ಸ್ಥಿರತೆ ಪ್ರಭು ಗ್ರಹಿಸ್ತರಲ್ಲಿ ಒಲವಿನ ಸಹೋದರ ಸಹೋದರಿಯರೇ ನಾವೆಲ್ಲರೂ ದೇವರ ಸೇವೆ ಮಾಡಲು ಬಯಸುತ್ತೇವೆ ಹಾಗಿದ್ದಲ್ಲಿ ನಮ್ಮ ಆತ್ಮವನ್ನು ಪರಿಶೋಧಿಸುತ್ತ ನಮ್ಮ ಆತ್ಮದಲ್ಲಿ ಸ್ಥಿರತೆಯನ್ನು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳಲು ಬೇಕಾದಂತಹ ಕೃಪಾವರದಾನಕ್ಕಾಗಿ ಈ ದಿವ್ಯ ಕರುಣೆಯ ಜಪಸರದಲ್ಲಿ ನಾವೆಲ್ಲರೂ ಜೊತೆಗೂಡಿ ಒಬ್ಬರಿಗೊಬ್ಬರು ಪ್ರಾರ್ಥಿಸೋಣ ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಮರಿಯಾ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದುಧನ್ಯರು ಸಂತಾ ಮರಿಯಾ ದೇ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ನಮೋಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ಮತ್ತು ನಿಮ್ಮ ಉದರದ ಫಲವಾದನ್ಯರು ಸಂತ ಮರಿಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ಅರ್ಥಿಸೋಣ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಹೂವಿಯನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಕೀತನನ್ನು ವಿಶ್ವಾಸಿಸುತ್ತೇನೆ ಅವರ ಏಕೈಕ ಪುತ್ರರು ನಮ್ಮ ಪ್ರಭುವಾದ ಏಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದ ಕನ್ಯಾಮರ ಮನವರಲ್ಲಿ ಜನಿಸಿದರು ಆತನೆಯನ್ನು ಅನುಭವಿಸಿ ಶಿವಗೇರಿಸಲ್ಪಟ್ಟು ಶಿವರೇರಿಸಿ ಸಮಾಧಿ ಮಾಡಲ್ಪಟ್ಟರು ಪಾತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯೆಯಿಂದ ಪುನರ್ಜೀವಂತರಾಗಿ ಎದ್ದರು ಸರ್ವಕೇರಿ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಧರ್ಮ ಸಭೆಯನ್ನು ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ ಮೃತರ ವಿಶ್ವಾಸಿಸುತ್ತೇನೆ ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ ಆಮೇಲೆ ಸ್ವರ್ಗದಲ್ಲಿರುವ ನಮ್ಮ ತಂದೆ ನಿಮ್ಮ ನಾಮ ಪೂಜಿತವಾಗಲಿ ನಿಮ್ಮ ರಾಜ್ಯ ಬರಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಲ್ಲಿಯೂ ನೆರವೇರಲಿ ಶ್ರಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಕೇಳಿನಿಂದ ನಮ್ಮನ್ನು ರಕ್ಷಿಸಿರಿ ನಮೋ ಮರಿಯಾವರ ಪ್ರಸಾದ ಪೂರ್ಣಿ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ನಿಮಗಾಗಿ ಸಮಯದಲ್ಲಿ ಪ್ರಾರ್ಥಿಸಿರಿ ಆಮೇಲೆ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಯೇಸು ಧನ್ಯರು ಸಂತಾನ ಮಳೆಯಾದೆ ಮಾತೆ ಪಾಠಗಳಾಗಿರುವ ನಿಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮ್ಮ ಅವರ ಪ್ರಸಾದ ಪೂರ್ಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ಸಮಯದಲ್ಲೂ ಪ್ರಾರ್ಥಿಸಿ ಆಮೇಲೆ ಪ್ರೀತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಹಾಗೆ ಈಗಲೂ ಯಾವಾಗಲೂ ಇವೇಗಾಂತರಕ್ಕೂ ಆಮೇಲೆ ಬೆಳಕಿನ ರಹಸ್ಯಗಳು ಮೊದಲನೇ ರಹಸ್ಯ ಏಸು ಜೋರ್ಡಾ ನದಿಯಲ್ಲಿ ದೀಕ್ಷಾ ಸ್ನಾನವನ್ನು ಸ್ವೀಕರಿಸಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ येसुप्रभुविना कठिना यातनया फलवागे नमगु इडी लोक को दये तोरि येसु प्रभुविना कठिना यातनया फलवागी डी लोककु दये तोरि एसु प्रभुविना कठिना यातनया फलवागे नमगु इडी लोककु दये तोरे प्रभुविना कठिना यातनया फलवागे नमगु इडी लोककु तोरि యేసు ప్రభువినా కటినా యాత్మయా ఫలవాగి నమగుడి లోకకు తయి తోరి యేసు ప్రభువినా కటినా యాత్మయా ఫలవాగి నమగుడి లోకకు తయి తోరి యేసు ప్రభువినా కటినా యాత్మయా ఫలవాగి नमगु इडी लोकू दये तोरि ऐसु प्रभुविना कठिन यातनया नमगु इडी लोक दये तोरि ऐसु प्रभुविना कठिन यातनया फलवा नमो इडी लोककू देतो भुविना कठिना यातनया फलवागे फलवागी नमगु इडि लोकको दायतो देवरे पावना देव पावन शक् रे पावना अनन्तरे नमगु मगो इडि शक्रे पावन अनन्तरे न मु इडि दे पावन देवरे पावन शक्तरे पावन ಎರಡನೇ ರಹಸ್ಯ ಕಾನಾ ಊರಿನ ವಿವಾಹ ಸಂದರ್ಭದಲ್ಲಿ ಏಸು ನೀರನ್ನು ದ್ರಾಕ್ಷಾರಸವನ್ನಾಗಿ ಮಾರ್ಪಡಿಸಿ ತಮ್ಮ ದೈವತ್ವವನ್ನು ಪ್ರಕಟಪಡಿಸಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಆಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ ನಮಗೂ ಇಡೀ ಲೋಕಕ್ಕೂ ದಯೆ ತೋರಿ एषु प्रभुविना कठिना यातनया फलवागे नमगु इडी लोककु दितो प्रभुविना कठिना यातनया फलवागे नमगु इडी लोककु दितो येषु प्रभुविना कठिना यातनया फलवागे नमगु लोककु दये तोरि एसु प्रभुविना यातनिया फलवागी फलवागे नमगु इडी लोककू येसु प्रभुविना कठिना यातनया फलवागी नमगु इडी लोकू दये యేసు ప్రభు వినా కటినా యాతనేయ ఫలవాగి నమగు ఇడి లోకకు దయి తోరి యేసు ప్రభు వినా కటినా యాతనేయ ఫలవాగి నమగు ఇడి లోకకు దయి తోరి యేసు ప్రభు వినా కటినా యాతనేయ ఫలవాగి

लोक कु दये तोरे पावन देव पावन शक्ति रे पावन अगन्तरे न मगो इडी लोककु तोरे पावन देव पावन शक्तिरि ಮೂರನೆಯ ರಹಸ್ಯ ಏಸು ದೇವರ ಸಾಮ್ರಾಜ್ಯದ ಬಗ್ಗೆ ಘೋಷಿಸಿ ಮನ ಪರಿವರ್ತನೆಗೆ ಕರೆ ನೀಡಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ Yes, yes, ु प्रभुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोककु दये तोरि ऐसुप्रभुविना कठिना यातनया फलवागे डी लोककु देतो प्रभुविना कठिना यातनया फलवामगु इडी लोककु दे तोरि प्रभुविना कठिना यातनया फलवागी नमगु इडी लोककु యేసు ప్రభు వినా కటినా యాత్నేయ ఫలవగీ నమగుడి లోకకు దయి తోరి యేసు ప్రభు వినా కటినా యాత్నేయ ఫలవగీ నమగుడి లోకకు దయి తోరి యేసు ప్రభు వినా కటినా యాత్నేయ ఫలవగీ डी लोककु दये तोरि एसु प्रभुविना कटिना यातनया फलवागी नमगु इडी लोकक्कु दये तोरि ईसु प्रभुविना कटिना यातनया फलवागे नमगु इडी लोकक्कु दये तोरि पावना देव पावन शक्ता रे पावना अनन्तरे न मगु इडिलोक को द्रयितो पावना देव रे पावन शक्ता रे पावना अनन्तरे

ಏಸು ಪರಮ ಪ್ರಸಾದ ಸಂಸ್ಕಾರವನ್ನು ಸ್ಥಾಪಿಸಿದರು ಎಂಬ ರಹಸ್ಯವನ್ನು ಧ್ಯಾನಿಸೋಣ ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतोप्रभुविना कठिना यातनया फलवागे नमगु इडी लोकको दयेतो प्रभुविना कठिना यातनया फलवा

యేసు ప్రభు వినా కటినా యాత్నేయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాగి నమగు విడి లోకకు దయి తోరి యేసు ప్రభు వినా కటినా యాత్నేయా ఫలవాగి मगो इडी लोककु दये तोरि एसु प्रभुविना कठिना यातनया फलवागी नमगु इडी लोककु दये तोरि प्रभुविना कठिना यातनया फलवागी नमगु इडी लोककु दये पावन्या देव पावन्या रे पावन अगन्त रे न मगु रिलोक गु द्रये तु पावन देव पावन्या शक् रे पावना, पावना, पावना अगन्त ोकु दोरे पावन देवरे पावन शक्तरे पावन अनन्तरे नमगु इडी लोककु दोरि ऐदन रहस्य मूर् दिवस काणदे एसु बालरु ದೇವಾಲಯದಲ್ಲಿ ಮಾತಾ ಪಿತೃಗಳಿಗೆ ಸಿಕ್ಕಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडि लोककु दये तोरि एसु प्रभुविना कठिना यातनया फलवागे नमगु इडि लोकको दये तोरि एसु प्रभुविना कठिना यातनया फलवागे डी लोककु दये तोरे प्रभुविना कठिना यातनया फलवागे नमगु इडी लोककु दये तोरे एषु प्रभुविना कठिना यातनया फलवागे नमगु इडी लोककु दये तोरि యేసు ప్రభు వినా కటినా యాత్నేయ ఫలవాయి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాయి నమగు విడి లోకకు దయి తోరి యేసు ప్రభు వినా కటినా యాత్నేయ ఫలవాయి नमगु इडी लोककु दये तोरि एषु प्रभुना कठिना यातनया फलवागी नमगु इडी लोकको दये तोरि एसु प्रभुना कठिना यातनया फलवागी नमगु इडी लोकको दये तोरि पावन्यारे पावन्या शक्रे पावना अनन्तरे न मगो इडिलोकु दये तोरे पावन्या देव पावन्या शक्रे पावन अनन्तरे रे नमगु दयि तोरि पावन देव पावन शक्रे पावन अनन्त ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಆಕೆಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೇಲೆ ಏಸುವಿನ ಪೂಜ್ಯ ಹೃದಯವೇ ನಮಗೆ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೆಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರರೊಡಗೂಡಿ ಗೂಡೆ ತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ನಾಮದಲ್ಲಿ